ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಎರಡ್ ಸಾವಿರದ ಇಪ್ಪತ್ತೈದರ ಹಣಕಾಸು ವರ್ಷದಲ್ಲಿ ಕರ್ನಾಟಕವು ಒಂದು ಸಾವಿರದ ಮುನ್ನೂರ ಮೂವತ್ತೊಂದು ಪಾಯಿಂಟ್ ನಲವತ್ತೆಂಟು ಮೆಗಾವ್ಯಾಟ್ ಹೊಸ ಸಾಮರ್ಥ್ಯವನ್ನು ಹೆಚ್ಚಿಸುವ ಮೂಲಕ ಪವನ ಶಕ್ತಿಯಲ್ಲಿ ಮುಂಚೂಣಿಯಲ್ಲಿದೆ. ಇದು ದೇಶದಲ್ಲಿಯೇ ಅತಿ ಹೆಚ್ಚು. ಇದು ರಾಜ್ಯದ ಒಟ್ಟು ಪವನ ವಿದ್ಯುತ್ ಸಾಮರ್ಥ್ಯವನ್ನ ಏಳು ಸಾವಿರದ ಮುನ್ನೂರ ಐವತ್ತೊಂದು ಮೆಗಾವ್ಯಾಟ್ಗೆ ಹೆಚ್ಚಿಸಿತು. ಹೀಗಾಗಿ ಕರ್ನಾಟಕ ಎಲ್ಲಾ ಭಾರತೀಯ ರಾಜ್ಯಗಳಲ್ಲಿ ಅಗ್ರಸ್ಥಾನದಲ್ಲಿದೆ. ಜಾಗತಿಕ ಹೂಡಿಕೆದಾರರ ಸಭೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಕರ್ನಾಟಕವು ನಾಲ್ಕು ಲಕ್ಷ ಕೋಟಿ ಮೌಲ್ಯದ ಹೂಡಿಕೆ ಬದ್ಧತೆಗಳನ್ನು ಆಕರ್ಷಿಸಿತು. ನವೀಕರಿಸಬಹುದಾದ ಇಂಧನ ಕ್ಲಸ್ಟರ್ ಕಾರ್ಯಕ್ರಮದ ಅಡಿಯಲ್ಲಿ ಹದಿನೇಳು ಗಿಗಾವ್ಯಾಟ್ ಪವನಶಕ್ತಿ ಮತ್ತು ಐದು ಗಿಗಾವ್ಯಾಟ್ ಅನ್ನ ಅಭಿವೃದ್ಧಿಪಡಿಸಲು ಪ್ರಮುಖ ಪಾಲನ್ನ ಮೀಸಲಿಟ್ಟಿದೆ. ಈ ತ್ವರಿತ ಬೆಳವಣಿಗೆಯನ್ನ ಬೆಂಬಲಿಸಲು ರಾಜ್ಯವು ಇಪ್ಪತ್ತಕ್ಕೂ ಹೆಚ್ಚು ಸಬ್ಸ್ಟೇಷನ್ಗಳು ಮತ್ತು ಹೊಸ ನಾಲ್ನೂರು ಕಿಲೋವೋಲ್ಟ್ ಪ್ರಸರಣ ಕಾರಿಡಾರ್ಗಳೊಂದಿಗೆ ತನ್ನ ವಿದ್ಯುತ್ ಮೂಲಸೌಕರ್ಯವನ್ನ ವಿಸ್ತರಿಸುತ್ತಿದೆ. ಈ ಪ್ರಯತ್ನಗಳು ಕೇವಲ ಪ್ರಾದೇಶಿಕ ಮೈಲಿಗಲ್ಲುಗಳಲ್ಲ, ಆದರೆ ಎರಡು ಸಾವಿರದ ಮೂವತ್ತರ ವೇಳೆಗೆ ನೂರು ಗಿಗಾವ್ಯಾಟ್ ಪವನ ಮತ್ತು ಐನೂರು ಗಿಗಾವ್ಯಾಟ್ ಒಟ್ಟು ನವೀಕರಿಸಬಹುದಾದ ಸಾಮರ್ಥ್ಯದ ಭಾರತದ ವಿಶಾಲ ನವೀಕರಿಸಬಹುದಾದ ಇಂಧನ ಗುರಿಗಳಿಗೆ ಗಮನಾರ್ಹವಾಗಿ ಕೊಡುಗೆ ನೀಡುತ್ತವೆ.